ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಶುಕ್ರವಾರ ಬೆಳಗ್ಗೆ ಈಗ ನಾಲ್ಕೂವರೆ ಗಂಟೆ ಆಗಿದೆ. ನಾನು ಶುಕ್ರವಾರ ಅಂತ ಅಂದರೆ ನಾಲ್ಕು ಗಂಟೆ ಇಲ್ಲ ನಾಲ್ಕೂವರೆ ಅಷ್ಟೊತ್ತಿಗೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತೀನಿ. ಬೆಳಗ್ಗೆ ಹೊತ್ತು ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ಮನೇಲಿ ತಿಂಡಿ ಅಡುಗೆ ಎಲ್ಲನೂ ಮುಗಿಸಿ ಕೆಲ್ಸಕ್ಕೆ ಹೋಗಬೇಕಾಗಿರೋದ್ರಿಂದ ಅರ್ಲಿ ಮಾರ್ನಿಂಗೇ ಎದ್ದು ನಾನು ಪೂಜೆನ ಮಾಡ್ಕೊಳ್ಳೋದಕ್ಕೆ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೀನಿ. ಫ್ರೈಡೇ ಅಂತ ಅಂದರೆ ಹೆಣ್ಮಕ್ಳಿಗೆ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಶುಕ್ರವಾರ ಅಂತ ಅಂದರೆ ಲಕ್ಷ್ಮೀ ವಾರ ಅಲ್ವಾ, ಮಹಾಲಕ್ಷ್ಮಿಗೆ ಪ್ರೀತಿಯಾದಂಥ ದಿನ. ಸೊ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಹೆಣ್ಮಕ್ಳು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೇಲಿ ಪೂಜೆನ ಮಾಡಿ, ಬಾಗಿಲು ಸಾರಿಸಿ, ಹೊಸ್ಲು ಪೂಜೆನ ಮಾಡಿ, ದೇವ್ರ ಪೂಜೆನ ಮಾಡಿ ಮನೆಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ರೆ ಆ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳು ಹೆಚ್ಚಾಗತ್ತೆ. ಹಾಗೆ ಮನೆಯಲ್ಲಿ ಇರುವಂಥ ಕಷ್ಟಗಳು, ತೊಂದರೆಗಳು ಪರಿಹಾರ ಆಗತ್ತೆ ಅನ್ನೋದು ನಮಗೆ ಹಿಂದಿನ ಕಾಲದಿಂದನೂ ಬಂದಿರೋವಂಥ ಪದ್ಧತಿ. ಸೊ ನಾನು ಹೇಗಿದ್ರು ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ಡ್ಯೂಟಿಗೆ ಹೋಗಬೇಕಾಗಿರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಪೂಜೆ ಮಾಡಿಕೊಂಡು ನಾನು ಕೆಲಸಗಳನ್ನ ಶುರು ಮಾಡ್ಕೋತೀನಿ. ಹೆಣ್ಮಕ್ಳು ಹೊಸ್ಲು ಪೂಜೆನ ಯಾಕೆ ಮಾಡಬೇಕು ಅಂತ ಅಂದರೆ ಹೊಸ್ಲಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಅದು ಅಲ್ಲದೇನೆ ನಮ್ಮ ಮನೆ ದೇವರು ಕೂಡ ಹೊಸ್ಲಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ಯಾರು ಕೂಡ ಹೊಸ್ಲನ್ನ ತುಳಿಯೋದಿಲ್ಲ, ಹೊಸ್ಲನ್ನ ದಾಟ್ಕೊಂಡು ಬರ್ತಾರೆ. ಮತ್ತು ಹೊಸ್ಲಿಗೆ ಅಷ್ಟೊಂದು ಪವಿತ್ರತೆ ಇರೋದು ಕೂಡ ಅದಕ್ಕೋಸ್ಕರನೇ. ಪ್ರತಿದಿನ ಹೊಸ್ಲು ಪೂಜೆನ ಮಾಡೋದ್ರಿಂದ ಆ ಮನೆಗೆ ಯಾವುದೇ ರೀತಿ ದುಷ್ಟಶಕ್ತಿಗಳು ಹೊಸ್ಲು ದಾಟಿ ಒಳಗೆ ಬರೋದಿಲ್ಲ ಅಂತ ಕೂಡ ಹೇಳ್ತಾರೆ. ಹೊಸ್ಲಿಗೆ ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ ತುಂಬಾ ಮಹತ್ವ ಇರೋದ್ರಿಂದ ಹೊಸ್ಲು ಪೂಜೆನ ಮೊದಲು ಮಾಡಿಕೊಂಡು ಆಮೇಲೆ ನಾನು ದೇವ್ರ ಮನೆ ದೇವ್ರ ಕೆಲಸಗಳನ್ನ ಶುರು ಮಾಡ್ಕೋತೀನಿ. ದೊಡ್ಡದಾಗಿ ರಂಗೋಲಿ ಇಡೋಕ್ಕೆ ನಮ್ಮನೆ ಬಾಗಿಲಲ್ಲಿ ತುಂಬ ದೊಡ್ಡದಾಗಿ ಜಾಗ ಇಲ್ಲ, ಅದಕ್ಕೆ ನಾನು ಜಸ್ಟ್ ಹೊಸ್ಲಿಗೆ ಮಾತ್ರ ರಂಗೋಲಿ ಇಟ್ಕೋತೀನಿ. ಮನೆ ಬಾಗಿಲಲ್ಲಿ ರಂಗೋಲಿ ಇಟ್ಟು ದೇವ್ರ ಪೂಜೆ ಮಾಡಬೇಕು ಅನ್ನೋದು ಸಂಪ್ರದಾಯ ಆಗಿರೋದ್ರಿಂದ ನಾನು ಹೊಸ್ಲಲ್ಲಿ ಮಾತ್ರ ರಂಗೋಲಿ ಇಟ್ಕೋತೀನಿ. ಇನ್ನು ದೇವ್ರ ಮನೆ ಮುಂಭಾಗದಲ್ಲಿ ನಾನು ಒಂದು ಚಿಕ್ಕದಾಗಿ ರಂಗೋಲಿನ ಹಾಕ್ಕೋತೀನಿ. ಬೆಳಗ್ಗೆ ಹೊತ್ತು ಸ್ವಲ್ಪ ಬೇಗ ಎದ್ದರೆ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ತೃಪ್ತಿಯಾಗಿ ಪೂಜೆ ಮಾಡಿ ಆಮೇಲೆ ನಾನು ಅಡುಗೆ ಕೆಲಸಗಳನ್ನ ಶುರು ಮಾಡಿಕೊಂಡು ಆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕೆಲ್ಸಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ. ಸ್ವಲ್ಪ ಲೇಟ್ ಆಗಿಬಿಡ್ತು ಅಂತ ಅಂದರೆ ಎಲ್ಲ ಕೆಲಸಗಳು ಜಂಬಲ್ ಆಗಿಬಿಡತ್ತೆ. ಸೊ ಅರ್ಲಿ ಮಾರ್ನಿಂಗೇ ಎದ್ದು ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋದು ನನಗೆ ಮೊದಲಿಂದನೂ ರೂಢಿ ಆಗಿಬಿಟ್ಟಿದೆ.
ಫೋರ್ ತರ್ಟಿ ಅಥವಾ ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ಆಟೋಮೆಟಿಕ್ಕಾಗಿ ನನಗೆ ಎಚ್ಚರ ಆಗಿಬಿಡತ್ತೆ. ಯಾಕಂದರೆ ನಾನು ಸುಮಾರು ಹತ್ತು ವರ್ಷದಿಂದನೂ ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ಬೇಗ ಎದ್ದು ಮನೆ ಕೆಲಸಗಳನ್ನ ಮುಗಿಸ್ಕೊಂಡು ಆಫೀಸ್ಗೆ ಹೋಗೋದು ಆಟೋಮೆಟಿಕ್ಕಾಗಿ ನನ್ನ ಲೈಫ್ ಸ್ಟೈಲಲ್ಲಿ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಸೊ ನಿಮಗೂ ಯಾರಿಗಾದ್ರೂ ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ಪ್ರಾಬ್ಲಮ್ ಇದೆ ಅನ್ನೋದಾದರೆ ಒಂದು ಫೋರ್ ಥರ್ಟಿ ಅಷ್ಟೊತ್ತಿಗೆ ಅಲಾರಾಮ್ ಇಟ್ಕೊಂಡು ಒಂದು ಹದಿನೈದು ದಿನ ನೀವು ಕಷ್ಟಪಟ್ಟಾದರೂ ಸರಿ ಎದ್ದೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಬರ್ತಾ ಬರ್ತಾ ಅಭ್ಯಾಸ ನಿಮಗೆ ಪ್ರಾಕ್ಟೀಸ್ ಆಗಿಬಿಡತ್ತೆ. ಈಗ ನಾನು ಯಾವ ಅಲಾರಾಮು ಇಟ್ಕೊಳ್ಳೋದಿಲ್ಲ, ಆಟೋಮೆಟಿಕ್ಕಾಗಿ ನನಗೆ ಎಚ್ಚರ ಆಗಿಬಿಡತ್ತೆ. ನಾವು ಎಷ್ಟೊತ್ತಿಗೆ ಮಲಗ್ತೀವಿ, ಎಷ್ಟೊತ್ತಿಗೆ ಏಳ್ತೀವಿ ಅನ್ನೋದನ್ನು ನಮ್ಮ ಮೈಂಡಿಗೆ ನಾವು ರೆಕಗ್ನೈಸ್ ಮಾಡಿಸ್ಬಿಟ್ರೆ ಸ್ವಲ್ಪ ದಿನ ಅದು ಅಡ್ಜಸ್ಟ್ ಆಗ್ತಾ ಆಗ್ತಾ ತಂತಾನೇ ನಮಗೆ ಆಟೋಮೆಟಿಕಲಿ ಆ ಟೈಮ್ಗೆ ಎಚ್ಚರ ಆಗತ್ತೆ. ಮಾರ್ನಿಂಗ್ ಟೈಮು ಬೇಗ ಎದ್ದು ಮನೆ ಕೆಲಸಗಳನ್ನ ಮಾಡೋದ್ರಲ್ಲಿ, ಅದರಲ್ಲೂ ದೇವ್ರ ಪೂಜೆನ ಮಾಡೋದ್ರಲ್ಲಿ ತುಂಬಾ ಪಾಸಿಟಿವಿಟಿ ಇರುತ್ತೆ. ನಾನು ಪೂಜೆ, ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಸಮೃದ್ಧಿ ಎದ್ದೇಳ್ತಾಳೆ. ಸೊ ಅವಳಿಗೆ ರೆಡಿ ಮಾಡಿ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ಹೋಗೋ ಅಷ್ಟೊತ್ತಿಗೆ ನನಗೆ ಟೈಮ್ ಕರೆಕ್ಟಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ.
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಃ ನಮಸ್ತಸ್ಮೈ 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 ನಮೋ ನಮಃ. ತಾಯಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಪಾರ್ವತಿ ಕನ್ಯಾಕೃಪಾ ಸ್ವರೂಪಿಣಿ ಲಲಿತಾ ತ್ರಿಪುರ ಸುಂದರಿ ದೇವಿ ದೇವತಾಭ್ಯೋ ನಮಃ.
ಪ್ರತಿ ಶುಕ್ರವಾರ ಪೂಜೆ ಮಾಡುವಾಗ ನಾನು ಕಳಶನ ಬದಲಾಯಿಸಿ ಹೊಸದಾಗಿ ಕಳಶ ಇಟ್ಟು ಪೂಜೆನ ಮಾಡ್ತೀನಿ. ತುಂಬ ಜನ ಕೇಳ್ತೀರಾ, ಶುಕ್ರವಾರ ಕಳಶ ವಿಸರ್ಜನೆ ಮಾಡ್ಬೋದಾ, ಹೊಸದಾಗಿ ಕಳಶ ಇಡ್ಬೋದಾ ಅಂತ. ನಾವು ಪೂಜೆ ಮಾಡುವಾಗ ಹಳೆ ಕಳಶದ ನೀರನ್ನ ತೆಗೆದು ಹೊಸದಾಗಿ ಕಳಶ ಇಟ್ಟು ಪೂಜೆ ಮಾಡೋದ್ರಿಂದ ಅಲ್ಲಿ ಧನಾತ್ಮಕ ಶಕ್ತಿಗಳನ್ನೇ ಉಂಟಾಗತ್ತೆ. ನನಗೆ ಇದು ಮೊದಲಿಂದನೂ ಅಭ್ಯಾಸ ಆಗಿದೆ. ನಮ್ಮನೆ ಸಂಪ್ರದಾಯದ ಪ್ರಕಾರ ಕೂಡ ನಾವು ಪ್ರತಿ ಶುಕ್ರವಾರ ಕಳಶನ ಬದಲಾಯಿಸಿ ಹೊಸದಾಗಿ ನೀರು ತುಂಬಿ ಕಳಶನ ಇಡ್ತೀವಿ. ನಿಮ್ಮ ನಿಮ್ಮ ಮನೆ ಪದ್ಧತಿಗಳು, ಆಚಾರಗಳು ಹೇಗಿದೆ ಅದ್ರ ಪ್ರಕಾರ ನೀವುಗಳು ಕೂಡ ಮಾಡ್ಕೊಳ್ಳಿ. ಆದರೆ ಶುಕ್ರವಾರ ಕಳಶ ಇಡೋದು ತುಂಬಾ ಶುಭ, ಮತ್ತು ಇದರಿಂದ ಮನೆಗೆ ಧನಾಕರ್ಷಣೆ ಆಗತ್ತೆ ಮತ್ತು ದುಡ್ಡಿನ ಅಭಿವೃದ್ಧಿ ಕೂಡ ಆಗತ್ತೆ. ಕಳಶನ ಇಡೋದನ್ನು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಮ್ಮನೆ ದೇವ್ರ ಮನೆ ತುಂಬಾ ಚಿಕ್ಕದಾಗಿರೋದ್ರಿಂದ ನಾನು ಕಳಶನ ಇಡ್ತಾ ಇರೋದನ್ನು ಎರಡು ಸಲ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅದು ವೀಡಿಯೋ ಕ್ಯಾಪ್ಚರ್ ಆಗಲಿಲ್ಲ. ನಾನೇ ಪೂರ್ತಿ ಕವರ್ ಆಗಿಬಿಟ್ಟೆ. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದರೂ ವೀಡಿಯೋದಲ್ಲಿ ನೀಟಾಗಿ ಕಳಶ ನಾನು ಯಾವ ರೀತಿ ಇಡ್ತೀನಿ ಅನ್ನೋದನ್ನು ವೀಡಿಯೋನ ಶೇರ್ ಮಾಡ್ತೀನಿ. ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡುವಾಗ ನಾನು ಬಾಳೆಹಣ್ಣು ಅಥವಾ ತೆಂಗಿನಕಾಯಿನ ಇಟ್ಟು ದೇವರಿಗೆ ನೈವೇದ್ಯನ ಮಾಡ್ಕೋತೀನಿ. ಸಂಜೆ ಹೊತ್ತಲ್ಲಿ ಮನೆಗೆ ಬಂದಮೇಲೆ ಶುಕ್ರವಾರ ದಿನ ಏನಾದರೂ ಒಂದು ಸ್ವೀಟ್ ಮಾಡಿ ದೇವ್ರ ಮುಂದೆ ಇಟ್ಟು ಅದಾದಮೇಲೆ ನಾನು ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡ್ಕೋತೀನಿ. ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡೋದ್ರಿಂದ ತುಂಬಾ ಒಳ್ಳೆ ಫಲಗಳು, ತುಂಬ ವಿಶೇಷವಾದ ಫಲಗಳು ಸಿಗತ್ತೆ. ನಾನು ಸುಮಾರು ಎಂಟು ವರ್ಷದಿಂದ ಪ್ರತಿ ಶುಕ್ರವಾರ ಮಂಗಳವಾರ ತಪ್ಪದೆ ನೆನೆ ಸಂಜೆ ಹೊತ್ತಲ್ಲಿ ಲಲಿತಾ ಸಹಸ್ರನಾಮನ ಪಾರಾಯಣ ಮಾಡ್ಕೋತಾ ಇದ್ದೀನಿ.
ಮೊದಲು ಮೊದಲು ಲಲಿತಾ ಸಹಸ್ರನಾಮನ ಹೇಳ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ನಾನೇನು ಮಾಡ್ತಿದ್ದೆ ಅಂತ ಅಂದರೆ, ಪ್ರತಿ ಶುಕ್ರವಾರ ಪೂಜೆ ಮಾಡುವಾಗ ಲಲಿತಾ ಸಹಸ್ರನಾಮನ ಮೊಬೈಲಲ್ಲಿ ಹಾಕಿ ಆನ್ ಮಾಡಿ ಬಿಟ್ಬಿಡ್ತಿದ್ದೆ. ಅದ್ರ ಜೊತೆಗೆ ನೆನೆ ಬುಕ್ನ ಇಟ್ಕೊಂಡು ಜೊತೆ ಜೊತೆಯಾಗಿ ನಾನು ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದೆ. ಆವಾಗ ನನಗೆ ನಾನು ಹೇಗೆ ಸ್ಟಾರ್ಟ್ ಮಾಡಬೇಕು, ಎಲ್ಲೆಲ್ಲಿ ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಮಾಡಬೇಕು, ಎಲ್ಲಿ ಸ್ಟಾಪ್ ಮಾಡಬೇಕು ಎಲ್ಲ ಕ್ಲೀನಾಗಿ ಗೊತ್ತಾಗ್ತಾ ಬಂತು. ಈಗಂತೂ ಹದಿನೈದು ನಿಮಿಷ ಸಾಕು, ಬುಕ್ಕಿಲ್ದೇ ಪೂರ್ತಿಯಾಗಿ ಹೇಳ್ಕೊತೀನಿ ನಾನು.
ಎಲ್ಲವ್ವ ನಮೋ ನಮಃ. ತಾಯಿ ಗ್ರಾಮ ದೇವತೆ ನಮೋ ನಮಃ. ವರಗುಡಮ್ಮ ವೀರಾಂಜನೇಯ ಸ್ವಾಮಿ, ಲಲಿತಾ ಪರಮೇಶ್ವರಿ, ಬಾಲಾ ತ್ರಿಪುರ ಸುಂದರಿ ದೇವಿ ಕಳಶಮ್ಮ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಪಾರ್ವತಿ, ಲಲಿತಾಂಬಿಕಾ ಸ್ವರೂಪಿಣಿ ಕಳಶಮ್ಮ ನಮೋ ನಮಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತೆ ಸರಸ್ವತಿ ಪರವರದೆ ಪಾರ್ವತಿ ಪರಮೇಶ್ವರಃ. ಮಂಜುನಾಥ ಸ್ವಾಮಿ ನಮೋ ಗುರು ಸಾರ್ವಭೌಮ ನಮೋ ನಮಃ. ವರಾಹ ಸ್ವಾಮಿ ನಮೋ ನಮಃ. ನವಗ್ರಹ ಸ್ವಾಮಿ ನಮೋ ನಮಃ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಕರ್ಮಣಾಂ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಶ್ರೀ ಮಂಜುನಾಥ ಪಾರ್ವತಿ ಪರಮೇಶ್ವರ.
ಪೂಜೆ ಎಲ್ಲ ಆದಮೇಲೆ ಮನೆಗೆ ಪೂರ್ತಿಯಾಗಿ ಸಾಂಬ್ರಾಣಿ ಧೂಪನ ಹಾಕ್ಬಿಡ್ತೀನಿ. ಸಾಂಬ್ರಾಣಿ ಧೂಪ ಹಾಕೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವ್ ವೈಬ್ಸ್ ಇರೋದಿಲ್ಲ, ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಪೂರ್ತಿಯಾಗಿ ಅದು ಹೊರಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ನಾನು ಪ್ರತಿ ಸಲ ಏನು ಮಾಡ್ತೀನಿ, ಸಾಂಬ್ರಾಣಿ ಪೌಡರ್ ತಂದಿಟ್ಕೊಂಡಿರ್ತೀನಿ. ಸೊ ಸ್ವಲ್ಪ ಸಾಂಬ್ರಾಣಿ ಪೌಡರ್ನ ಒಂಚೂರು ಕೆಂಡ ಮಾಡಿಕೊಂಡು ಹಾಕ್ಬಿಟ್ರೆ ಕ್ಲೀನಾಗಿ ಎಲ್ಲ ಕಡೆಗೂ ಧೂಪ ಹಾಕ್ಬೋದು. ಬಟ್ ಇವತ್ತು ನನಗೆ ಸಾಂಬ್ರಾಣಿ ಪೌಡರ್ ಖಾಲಿ ಆಗಿತ್ತು. ಸೊ ಅದಕ್ಕೋಸ್ಕರ ಧೂಪ್ ಇದೆಯಲ್ಲ, ಅದನ್ನೇ ನೀಟಾಗಿ ಒಂದು ಸ್ವಲ್ಪ ಹಚ್ಕೊಂಡು ಎಲ್ಲ ಕಡೆಗೂ ಧೂಪನ ತೋರಿಸ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ಇವತ್ತು ತಿಂಡಿಗೆ ಗೀ ರೈಸು ಕುರ್ಮಾ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಿನ್ನೆಯಿಂದನೂ ಸಮೃದ್ಧಿ ಒಂದ್ಸಲ ಗೀ ರೈಸ್ ಮಾಡಿಕೊಡಿ ಅಂತ ಕೇಳ್ತಾನೆ ಇದ್ಲು. ಅವಳಿಗೆ ಗೀ ರೈಸು ಕುರ್ಮಾ ಅಂತ ಅಂದರೆ ತುಂಬಾ ಇಷ್ಟ. ಸೊ ಈಗ ಗೀ ರೈಸ್ ಮಾಡಿಕೊಂಡ್ರೆ ತಿಂಡಿಗೆ ಮತ್ತು ಲಂಚ್ ಬಾಕ್ಸ್ಗೆ ಎರಡಕ್ಕೂ ಆಗತ್ತೆ ಅಂತ ಹೇಳಿ ಇವತ್ತು ಗೀ ರೈಸ್ನ ಮಾಡ್ತಾ ಇದ್ದೀನಿ. ಸೊ ಗೀ ರೈಸ್ ಮಾಡೋದಕ್ಕೆ ಅಂತ ಹೇಳಿ ಇವಾಗ ಕುಕ್ಕರಲ್ಲಿ ನಾನು ಒಂದು ಎರಡರಿಂದ ನಾಲ್ಕು ಸ್ಪೂನಷ್ಟು ತುಪ್ಪನ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡಷ್ಟು ನಿಮಗೆ ಗೀ ರೈಸು ತುಂಬ ಫ್ಲೇವರ್ ಆಗಿ ಬರುತ್ತೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ತುಪ್ಪ ಅಲ್ವಾ? ಸೊ ಸ್ವಲ್ಪ ತುಪ್ಪನ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಇನ್ನೂ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಬಟ್ ಅದು ಯಾಕೋ ವೀಡಿಯೋನಲ್ಲಿ ಕ್ಯಾಪ್ಚರ್ ಆಗಿಲ್ಲ. ಸೊ ಅದಾದಮೇಲೆ ಸ್ವಲ್ಪ ಸಾಸಿವೆನ ಹಾಕಿ, ಸ್ವಲ್ಪ ಸಾಸಿವೆ ಚಟಪಟ ಅಂತ ಇದ್ದಾಗ ನೋಡಿ ನಾನು ಸ್ವಲ್ಪ ಮಸಾಲ ಐಟಮ್ಸ್ನ ಹಾಕ್ಕೋತಾ ಇದ್ದೀನಿ. ಅಂದರೆ ಚಕ್ಕೆ ಮತ್ತು ಚಕ್ರ ಮೊಗ್ಗು.
ಸೊ ಇದ್ರ ಜೊತೆಗೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಉದ್ದುದ್ದವಾಗಿ ಹೆಚ್ಚಿರೋದನ್ನ ಹಾಕ್ಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಕಡಿಮೆನೇ ಹಾಕ್ಕೋಬೇಕು, ಯಾಕಂದರೆ ಘೀ ರೈಸು ತುಂಬ ಖಾರ ಆಗೋ ಅಷ್ಟಿಲ್ಲ. ಇಲ್ಲಿ ಕುರ್ಮಾ ಇರುತ್ತಲ್ಲ ನೆಂಚ್ಕೊಳ್ಳೋದಕ್ಕೆ, ಸೊ ಘೀ ರೈಸಿಗೆ ಹೆಚ್ಚಿಗೆ ಮೆಣಸಿನ್ಕಾಯಿ ಹಾಕೋ ಅಗತ್ಯ ಇರೋದಿಲ್ಲ. ಅದಾದಮೇಲೆ ಒಂದು ದೊಡ್ಡದಾಗಿರೋಂಥ ಈರುಳ್ಳಿನ ಹೆಚ್ಚಿಟ್ಕೊಂಡಿರೋದನ್ನು ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನಾನಿಲ್ಲಿ ಲೈಟ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ಸಣ್ಣೂರಿನಲ್ಲೇ ಇಟ್ಕೊಂಡು ಬಾಡಿಸ್ಕೊಳ್ಳೋದ್ರಿಂದ ಯಾವುದು ನಿಮಗೆ ಪದಾರ್ಥಗಳು ಸೀದ್ ಹೋಗೋದಿಲ್ಲ. ಅದ್ರ ಜೊತೆಗೆ ನೋಡಿ ಇಲ್ಲಿ ಸ್ವಲ್ಪ ನಾನು ಪುದೀನ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಘೀ ರೈಸ್ ಮಾಡುವಾಗ ಪುದೀನ ಸೊಪ್ಪೇ ಮೇಯ್ನ್ ಇಂಗ್ರೀಡಿಯೆಂಟು. ಯಾಕಂದರೆ ನೀವು ಮಾಡ್ತಾ ಇರೋ ಘೀ ರೈಸು ಒಳ್ಳೆ ಫ್ಲೇವರು, ಒಳ್ಳೆ ಅರೋಮಾದಲ್ಲಿ ಇರಬೇಕು ಅಂತ ಅಂದರೆ ಪುದೀನ ಸೊಪ್ಪು ತುಂಬ ಇಂಪಾರ್ಟೆಂಟು. ಈಗ ನಾನಿಲ್ಲಿ ಮೂರು ಗ್ಲಾಸಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಗ್ಲಾಸು ಅಕ್ಕಿನ ಹಾಕ್ಕೋತಾ ಇರೋದ್ರಿಂದ ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಸೊ ಸ್ವಲ್ಪ ನೀರು ಕುದಿ ಬರ್ತಾ ಇದೆ ಅನ್ನೋಂಥ ಟೈಮಲ್ಲಿ ಅಕ್ಕಿನ ಸೇರಿಸ್ಕೊಂಡು ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕಿ ನಾವು ಒಂದು ಎರಡು ವಿಸಲ್ ಹಾಕ್ಸಿದ್ರೆ ಸಾಕು ಕುಕ್ಕರಲ್ಲಿ ಘೀ ರೈಸು ರೆಡಿ ಆಗಿಬಿಡತ್ತೆ. ನೀವು ಘೀ ರೈಸ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಆ್ಯಸ್ ಯೂಶುವಲ್ ನಾವು ರೈಸ್ಗಿಡ್ತೀವಲ್ಲ ಅದೇ ಥರನೇ, ಬಟ್ ಲೈಟಾಗಿ ಸ್ವಲ್ಪ ಒಗ್ಗರಣೆನ ಹಾಕ್ಕೋತೀವಿ, ಅದ್ರ ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಆ್ಯಡ್ ಮಾಡ್ಕೋತೀವಿ. ತುಂಬಾ ಈಸಿಯಾಗಿ ಮಾಡ್ಬೋದು ಮತ್ತು ತುಂಬ ಟೇಸ್ಟಿಯಾಗಿ ಇರುತ್ತೆ. ಯಾರಾದರೂ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅಂದರೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈಗ ಘೀ ರೈಸ್ ಆಗಿ ಕೂಲ್ ಆಗೋ ಅಷ್ಟೊತ್ತಿಗೆ ನಾನೀಗ ಕುರ್ಮಾನ ರೆಡಿ ಮಾಡ್ಕೋತೀನಿ. ಘೀ ರೈಸ್ಗೆ ಕಾಂಬಿನೇಷನ್ ಆಗಿ ನಾನಿವತ್ತು ವೆಜಿಟೇಬಲ್ ಕುರ್ಮಾ ಮಾಡ್ತಾ ಇದ್ದೀನಿ. ಇದು ಪೂರಿ ಜೊತೆಗೆ ಮತ್ತು ಚಪಾತಿ ಜೊತೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಎಣ್ಣೆ, ಸ್ವಲ್ಪ ಸಾಸಿವೆ ಮತ್ತು ಹಸಿಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಫ್ಲೇವರ್ಗಿರಲಿ ಅಂತ ಒಂದೆರಡು ಚಕ್ಕೆ ಮತ್ತು ಚಕ್ರ ಮೊಗ್ಗನ್ನ ಹಾಕ್ಕೊಂಡಿದ್ದೀನಿ. ಅದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ಈಗ ನಾನು ಒಂದು ದೊಡ್ಡದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಒಂದು ದೊಡ್ಡ ಸೈಜ್ ಈರುಳ್ಳಿ ಆಗಿರೋದ್ರಿಂದ ನಾನು ಒಂದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡೋದಿಲ್ಲ, because ನಮ್ಮ ಮನೆಯಲ್ಲಿ ನಾನು ಜಿಂಜರ್ ಗಾರ್ಲಿಕ್ನ ಯೂಸೇ ಮಾಡದೇ ಇರೋದ್ರಿಂದ ನಾನು ತೋರಿಸಿಲ್ಲ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಹೆಚ್ಚಿಟ್ಕೊಂಡಿರೋಂಥ ಎಲ್ಲ ತರಕಾರಿನ ಹಾಕ್ಕೋತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಎಲೆಕೋಸು ಮತ್ತು ಕ್ಯಾಪ್ಸಿಕಮ್ಮು ಇಷ್ಟನ್ನು ಮತ್ತು ಆಲೂಗೆಡ್ಡೆ ಇಷ್ಟನ್ನು ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದನ್ನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತರಕಾರಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಸಾಕು, ನೀಟಾಗಿ ಇದು ಸ್ಮೂತ್ ಆಗಿಬಿಡತ್ತೆ. ಬಟ್ ತರಕಾರಿನ ಫ್ರೈ ಮಾಡ್ಕೊಳ್ಳೋವಾಗ ಆದಷ್ಟು ಸಣ್ಣೂರಿನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತರಕಾರಿ ಫ್ರೈ ಮಾಡ್ಕೊಳ್ಳೋವಾಗ ಮೀಡಿಯಮ್ ಫ್ಲೇಮಲ್ಲಿ ಇದ್ದಷ್ಟು ತರಕಾರಿಗಳು ನೀಟಾಗಿ ಸ್ಮೂತ್ ಆಗುತ್ತೆ. ಜೊತೆಗೆ ಈಗ ನಾನು ಖಾರಕ್ಕೆ ಅಚ್ಕಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಚ್ಕಾರದ ಪುಡಿ ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ನಿಮ್ಮ ರುಚಿಗೆ ತಕ್ಕಂಗೆ ನೀವು ಹಾಕ್ಕೋಬೋದು. ಸೊ ಮಸಾಲೆ ಪೌಡರ್ಗಳನ್ನ ಎಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ನೀಟಾಗಿ ಇನ್ನೊಂದು ರೌಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಮಸಾಲೆ ವಾಸನೆ ಎಲ್ಲ ಹೋಗಬೇಕಲ್ಲ, ಸೊ ಒಂದೆರಡು ಸಲ ಫ್ರೈ ಮಾಡಿಕೊಂಡ್ರೆ ಇದು ತರಕಾರಿ ಜೊತೆಗೆ ನೀಟಾಗಿ ಮಿಕ್ಸ್ ಆಗುತ್ತೆ ಮತ್ತು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ.
ಈಗ ನಾನಿದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೀರನ್ನ ನೋಡ್ಕೊಂಡು ಹಾಕಿ, ತುಂಬ ನೀರನ್ನ ಹಾಕಿಬಿಟ್ರು ಕೂಡ ಅದು ಜಾಸ್ತಿ ನೀರೆಲ್ಲ ಇಂಗೋ ತನಕನೂ ನಾವು ಬಿಡಬೇಕಾಗತ್ತೆ. ಆ ಥರ ಮಾಡಿದಾಗ ತರಕಾರಿ ತುಂಬ ಬೆಂದು ಹೋಗ್ಬಿಟ್ರೆ ರುಚಿ ಇರೋದಿಲ್ಲ. ಸೊ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಸೊ ಈಗ ನಾನಿದಕ್ಕೆ ಬಟಾಣಿನ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕೆ ಲಾಸ್ಟ್ಗೆ ಬಟಾಣಿ ಹಾಕಿದ್ದೀನಿ ಅಂತ ಅಂದರೆ, ಮೊದಲೇ ಬಟಾಣಿ ಹಾಕಿಬಿಟ್ರೆ ಹುರಿಯೋವಾಗ ಎಷ್ಟೋ ಬಟಾಣಿಗಳು ಒಂಥರ ಚಟಪಟ ಅಂತ ಸಿಡಿದ್ಬಿಡುತ್ತೆ. ಇದು ಹಸಿ ಬಟಾಣಿ ಆಗಿರೋದ್ರಿಂದ ಮತ್ತು ಫ್ಲೇವರ್ ಕಳ್ಕೊಂಬಿಡತ್ತೆ. ಸೊ ಲಾಸ್ಟ್ಗೆ ನಾನು ಬಟಾಣಿನ ಹಾಕಿ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಇದನ್ನು ಬೇಯೋಕ್ಕೆ ಇಡ್ತಾ ಇದ್ದೀನಿ. ಇದು ಚೆನ್ನಾಗಿ ಬೇಯೋ ಅಷ್ಟೊತ್ತಿಗೆ ಈಗ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸೊ ಈಗ ನಾನಿಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ತಗೋತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿ ಜೊತೆಗೆ ಬಾದಾಮಿ ಇದ್ದರೆ ಅದನ್ನು ಕೂಡ ರುಬ್ಬಕ್ಕೆ ಹಾಕ್ಕೋಬೋದು, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬಟ್ ನನಗಿಲ್ಲಿ ಬಾದಾಮಿ ಖಾಲಿ ಆಗಿದ್ರಿಂದ ಜಸ್ಟ್ ಗೋಡಂಬಿ ತೊಗೊಂಡಿದ್ದೀನಿ. ಇದಕ್ಕೆ ಇದ್ರ ಜೊತೆಗೆ ನಾನಿಲ್ಲಿ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಗಸಗಸೆನ ತಗೋತಾ ಇದ್ದೀನಿ. ಗಸಗಸೆನೂ ಅಷ್ಟೇ ಸಖತ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ಜೊತೆಗೆ ಒಂದೆರಡು ಚಕ್ಕೆ ಮತ್ತು ಚಕ್ರ ಮೊಗ್ಗನ್ನ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲದ್ರ ಜೊತೆಗೆ ನಾನು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಒಂದು ಟೊಮೆಟೊನ ಹೆಚ್ಚಿರೋದನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಟೊಮೆಟೊ ಆಲ್ರೆಡಿ ನೀರಿನಂಶ ಇರೋದ್ರಿಂದ ಮತ್ತೆ ಎಕ್ಸ್ಟ್ರಾ ನೀರು ಹಾಕೋ ಅಷ್ಟಿರೋದಿಲ್ಲ. ಸೊ ನೋಡಿ, ನಾವೀಗ ರುಬ್ಬಿದ್ದು ರೆಡಿಯಾಗಿದೆ. ಈ ಮಸಾಲೆನ ನಾವು ಬೆಂದಿರೋಂಥ ತರಕಾರಿಗಳ ಜೊತೆಗೆ ಈಗ ಆ್ಯಡ್ ಮಾಡ್ಕೊಳ್ಳೋಣ. ಈ ಕುರ್ಮಾ ಮಾಡೋದು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ ನೀವು ಖಂಡಿತ ಮನೆಯಲ್ಲಿ. ಇದು ರೈಸ್ ಜೊತೆಗೆ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಚಪಾತಿ ಪೂರಿಗಂತೂ ಪರ್ಫೆಕ್ಟ್ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ರುಚಿ ರುಚಿಯಾಗಿ ಅಡುಗೆ ಮಾಡೋದ್ರ ಜೊತೆಗೆ ಟೈಮ್ ಮ್ಯಾನೇಜ್ಮೆಂಟ್ ಕೂಡ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ನಾನು ಅದಕ್ಕೋಸ್ಕರನೇ ನಾನು ಎಲ್ಲ ಕೆಲಸಕ್ಕೂ ಟೈಮ್ನ ಶೆಡ್ಯೂಲ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಬೆಳಗ್ಗೆ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಪೂಜೆ ಆಗಬೇಕು. ಸೊ ಐದೂವರೆಯಿಂದ ಆರೂವರೆ ಅಥವಾ ಏಳು ಗಂಟೆ ಒಳಗಡೆ ನನ್ನ ಬ್ರೇಕ್ಫಾಸ್ಟ್ ಏನಿದೆ ಅದು ರೆಡಿ ಆಗಿಬಿಡಬೇಕು. ಅದಾದಮೇಲೆ ಸಮೃದ್ಧಿನ ಎಬ್ಬಿಸಿ ಅವಳಿಗೆ ರೆಡಿ ಮಾಡಿ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿ, ಸೊ ಅವಳಿಗೆ ನನ್ನ ತಲೆ ಬಾಚಿ ಎಲ್ಲ ಕಳಿಸ್ಕೊಡೋದಕ್ಕೆ ನನಗೆ ಟೈಮ್ ಸರಿ ಹೋಗುತ್ತೆ. ಸೊ ನಾನು ಎಲ್ಲದಕ್ಕೂ ಈ ಥರ ಟೈಮ್ನ ಡಿವೈಡ್ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಎಲ್ಲೂ ನನಗೆ ಪ್ರಾಬ್ಲಮ್ ಆಗೋದಿಲ್ಲ. ಇದು ಚೆನ್ನಾಗಿ ಕುದಿ ಬರಬೇಕು. ಅಂದರೆ ನಾವು ಹಾಕಿರೋ ಮಸಾಲೆ ಎಲ್ಲನೂ ಹಸಿ ವಾಸನೆ ಹೋಗಿ ತರಕಾರಿಗಳ ಜೊತೆ ಹೊಂದ್ಕೋಬೇಕು. ಸೊ ಚೆನ್ನಾಗಿ ಕುದಿ ಬಂದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಎಮ್ ಟಿ ಆರ್ ವಾಂಗಿಬಾತ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದು ಜಸ್ಟ್ ಫ್ಲೇವರ್ಗೆ, ಬಟ್ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆಪ್ಷನಲ್ಲಿ ಇದು ಬೇಕಾದರೆ ಸೇರಿಸ್ಕೋಬೋದು. ಸೊ ಇವಾಗ ನಮ್ಮ ಕುರ್ಮಾ ರೆಡಿಯಾಗಿದೆ. ಸಖತ್ತು ಟೇಸ್ಟಿಯಾಗಿರುತ್ತೆ. ಅದು ಮಾಡ್ತಾ ಇದ್ದಾಗಲೇ ಅದರ ಅರೋಮಾ ಏನಿದೆ, ಸ್ಮೆಲ್ಲು ಮನೆ ಪೂರ್ತಿ ಹರಡಿರುತ್ತೆ ಆ ಘಮ ನಿಮಗೆ.
ಕುರ್ಮಾಗೆ ಇನ್ನೊಂದು ಸ್ವಲ್ಪ ತಿಕ್ನೆಸ್ ಬೇಕು ಅಂತ ಅನಿಸಿದ್ರೆ ಕಡಲೆ ಹಿಟ್ಟನ್ನ ಸ್ವಲ್ಪ ಕಲಸಿ ಹಾಕಿ ಕುದಿಸ್ಕೋಬೋದು, ಅದು ಕೂಡ ಒಳ್ಳೆ ತಿಕ್ನೆಸ್ ಕೊಡುತ್ತೆ. ಸೊ ಈಗ ಕುರ್ಮಾ ರೆಡಿಯಾಗಿದೆ. ಹಾಗೆ ಘೀ ರೈಸ್ ಕೂಡ ಎರಡು ವಿಷಲ್ ಆಗಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದಕ್ಕೆ ತುಂಬ ನೀರು ಹಾಕಬಾರ್ದು, ಕರೆಕ್ಟಾಗಿ ಅಳತೆ ಪ್ರಕಾರ ನೀರು ಹಾಕಿದ್ರೆ ಉದುರುದ್ರಾಗಿ ತುಂಬ ಚೆನ್ನಾಗಿ ಆಗಿರುತ್ತೆ. ಸೊ ಇವತ್ತಿನ ಬ್ರೇಕ್ಫಾಸ್ಟು ಘೀ ರೈಸು ಮತ್ತು ಕುರ್ಮಾ. ಮತ್ತು ಬಿಸಿ ಇದ್ದಾಗಲೇ ತುಂಬ ಕೈಯಾಡ್ಸೋಕ್ಕೂ ಹೋಗಬಾರ್ದು, ಒಂದೊಂದು ಸಲ ಅದು ಮಿಡ್ ಮಿಡ್ಡೆ ಆಗಿಬಿಡತ್ತೆ. ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಆಮೇಲೆ ನಾವು ಅದನ್ನು ಸರ್ವ್ ಮಾಡಿಕೊಂಡ್ರೆ ಸಖತ್ತಾಗಿ ಇರುತ್ತೆ. ಪ್ರಕಾಶ್ದು ನೈಟ್ ಶಿಫ್ಟ್ ಇತ್ತು, ಅಂದರೆ ಅವರು ನೈಟ್ ಶಿಫ್ಟ್ ಮುಗಿಸ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಮನೆಗೆ ಬರ್ತಾರೆ. ಇನ್ನು ಸಮೃದ್ಧಿ ಎದ್ದೇಳೋ ಅಷ್ಟೊತ್ತಿಗೆ ಸಿಕ್ಸ್ ಫಾರ್ಟಿ ಫೈವ್ ಅಥವಾ ಸೆವೆನ್ ಓ ಕ್ಲಾಕ್ ಆಗಿರುತ್ತೆ. ಸೊ ಅಷ್ಟೊತ್ತಿಗೆ ನಂದು ಪೂಜೆ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ರೆಡಿಯಾಗಿರುತ್ತೆ. ಸಮೃದ್ಧಿ ಎದ್ದ ತಕ್ಷಣವೇ ಆ ಸ್ಮೆಲ್ಲಿಗೆ ಹೇಳಿಬಿಟ್ಲು, ಮಮ್ಮಿ ಇವತ್ತು ಘೀ ರೈಸು ಮತ್ತು ಕುರ್ಮಾ ಮಾಡಿದ್ದೀರಾ ಅಂತ ಹೇಳಿ. ಅಷ್ಟು ಚೆನ್ನಾಗಿ ಅಷ್ಟು ಫ್ಲೇವರ್ಡ್ ಆಗಿ ಬಂದಿತ್ತು ಇದು ಬ್ರೇಕ್ಫಾಸ್ಟು. ಕುರ್ಮಾನೂ ಅಷ್ಟೇ ಸ್ವಲ್ಪ ಆರ್ತಾ ಆರ್ತಾ ಅದು ಚೆನ್ನಾಗಿ ಗಟ್ಟಿ ಬರುತ್ತೆ. ಆ ತಿಕ್ನೆಸ್ಸು ಸ್ವಲ್ಪ ಆರಿದ ತಕ್ಷಣವೇ ನಮಗೆ ಗೊತ್ತಾಗ್ತಾ ಇರುತ್ತೆ. ಇನ್ನೂ ತಿಕ್ನೆಸ್ ಬೇಕು ಅಂತ ಅಂದರೆ ಕಡಲೆ ಹಿಟ್ಟನ್ನ ಕೂಡ ಹಾಕ್ಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಸೊ ನನಗಿಲ್ಲಿ ಆಲ್ರೆಡಿ ತಿಕ್ನೆಸ್ ಬಂದಿದ್ದರಿಂದ ನಾನು ಕಡಲೆ ಹಿಟ್ಟು ಹಾಕಿಲ್ಲ. ಸೊ ಬ್ರೇಕ್ಫಾಸ್ಟ್ ಹೇಗಿತ್ತು ಅಂತ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಇರುತ್ತೆ. ಸೊ ಎಲ್ಲ ಕೆಲಸ ಮುಗಿಸಿ ನಾನು ಕೂಡ ರೆಡಿ ಆದೆ. ಸಮೃದ್ಧಿಗೆ ರೆಡಿ ಮಾಡಿಸಿದ್ದು ಮತ್ತು ಸಮೃದ್ಧಿನ ಕಳಿಸ್ಕೊಟ್ಟಿದ್ದು ಇದನ್ನೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮಾರ್ನಿಂಗ್ ಟೈಮ್ ನಾನು ತುಂಬಾ ಬ್ಯುಸಿ ಇರ್ತೀನಿ. ಸೊ ಅದಕ್ಕೋಸ್ಕರ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ಪ್ರಕಾಶ್ ಕೂಡ ಬಂದಿದ್ದರು, ಅವರು ನನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋದಕ್ಕೆ ಅಂತ ಹೇಳಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದಾಗಿತ್ತು ನನ್ನ ಶುಕ್ರವಾರದ ಪೂಜೆ ಮತ್ತು ಮಾರ್ನಿಂಗ್ ರುಟೀನು. ಸೊ ಬೆಳಗ್ಗೆ ನಾಲ್ಕೂವರೆಯಿಂದ ಎಂಟು ಗಂಟೆ ಅಷ್ಟೊತ್ತಿಗೆ ಇಷ್ಟೆಲ್ಲ ಕೆಲಸ ಮುಗಿಸಿ ನಾನು ಡ್ಯೂಟಿಗೆ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವೀಡಿಯೋದಲ್ಲಿ ಸಿಗ್ತೀನಿ. Take care.